ಮಲೆನಾಡಿನಲ್ಲಿ ಸುಮಾರು ಒಂದು ವಾರ ಕಳೆದರೂ ಎಡೆಬಿಡದೆ ಮಳೆ ಸುರಿತಾ ಇದ್ದು, ಇದೀಗ ಸ್ವಲ್ಪ ಮಟ್ಟಿಗೆ ವರುಣದೇವ ಬಿಡುವು ನೀಡಿದ್ದು, ಮಳೆಯ ಕಡಿತದಿಂದ ಜಲಾಶಯಗಳ ಒಳಹರಿವಿನಲ್ಲಿ ಅಲ್ಪ ಪ್ರಮಾಣದಲ್ಲಿ ಇಳಿಕೆ ಕಂಡುಬಂದಿದೆ. ಲಿಂಗನಮಕ್ಕಿ ಜಲಾಶಯದಲ್ಲಿ ನೀರಿನ ಮಟ್ಟ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಅಡಿ ಇದ್ದು, ನೀರಿನ ಒಳಹರಿವು ನಲವತ್ತೊಂದು ಸಾವಿರದ ಇನ್ನೂರ ಅರವತ್ತೊಂಬತ್ತು ಕ್ಯೂಸೆಕ್ ಇದೆ. ನೀರಿನ ಹೊರಹರಿವು ಎರಡು ಸಾವಿರದ ನಾನೂರು ಪಾಯಿಂಟ್ ನಾಲ್ಕು ಕ್ಯೂಸೆಕ್ ಇದೆ. ಇನ್ನು ಭದ್ರಾ ಜಲಾಶಯದಲ್ಲಿ ನೀರಿನ ಮಟ್ಟ ನೂರ ಅರವತ್ತೆಂಟು ಪಾಯಿಂಟ್ ಎರಡು ಅಡಿ ಇದ್ದು, ಜಲಾಶಯದ ನೀರಿನ ಒಳಹರಿವು ಎರಡು ಇಪ್ಪತ್ತು ಸಾವಿರದ ನಲವತ್ತೈದು ಕ್ಯೂಸೆಕ್ ಇದೆ. ಇನ್ನು ನೀರಿನ ಹೊರಹರಿವು ನೂರ ತೊಂಬತ್ತಾರು ಕ್ಯೂಸೆಕ್ ಇದೆ. ತುಂಗಾ ಜಲಾಶಯದಲ್ಲಿ ನೀರಿನ ಗರಿಷ್ಠ ಮಟ್ಟ ಐನೂರ ಎಂಬತ್ತೆಂಟು ಪಾಯಿಂಟ್ ಎರಡು ನಾಲ್ಕು ಅಡಿ ಇದ್ದು, ಐನೂರ ಎಂಬತ್ತೆಂಟು ಪಾಯಿಂಟ್ ಎರಡು ನಾಲ್ಕು ಅಡಿಯಷ್ಟು ನೀರು ಭರ್ತಿಯಾಗಿದ್ದು, ನೀರಿನ ಒಳಹರಿವು ಮೂವತ್ಮೂರು ಸಾವಿರದ ಆರುನೂರ ಎಂಬತ್ತೈದು ಕ್ಯೂಸೆಕ್ ಇದ್ದು, ನೀರಿನ ಹೊರಹರಿವು ಕೂಡ ಅಷ್ಟೇ ಪ್ರಮಾಣದಲ್ಲಿ ಇದೆ. ಮಳೆಯ ಆರ್ಭಟಕ್ಕೆ ರೈತರ ಅನೇಕ ಬೆಳೆಗಳು ನಾಶವಾಗಿ ಹೋಗ್ತಾ ಇದೆ. ಈಗ ವರುಣಾರ್ಭಟ ಕಡಿಮೆಯಾದ ಹಿನ್ನೆಲೆಯಲ್ಲಿ ರೈತರು ಕೂಡ ನಿಟ್ಟುಸಿರು ಬಿಡುವಂತಾಗಿದೆ.